Rajanahalli Valmiki ಜಾತ್ರೆಗೆ ನಟ Sudeepಗಿಲ್ಲ ಆಹ್ವಾನ. ದಾವಣಗೆರೆ ಜಿಲ್ಲೆಯ ರಾಜನಹಳ್ಳಿಯ valmiki jatre, ವಾಲ್ಮೀಕಿ ಮಠದಲ್ಲಿ ಫೆಬ್ರವರಿ ಎಂಟು ಮತ್ತು ಒಂಬತ್ತಕ್ಕೆ ನಡೆಯುವಂತ valmiki jatre. ವಾಲ್ಮೀಕಿ ಸಮುದಾಯಕ್ಕೆ ಸೇರ್ತಾರೆ ಕಿಚ್ಚ ಸುದೀಪ್ ಅವರು. ಅವ್ರನ್ನ ಯಾವಾಗ್ಲೂ ಕೂಡ ವಾಲ್ಮೀಕಿ ಜಾತ್ರೆಗೆ ಆಹ್ವಾನಿಸಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಆಹ್ವಾನಿಸ್ತಾ ಇಲ್ಲ. Because ಕಳೆದ ಬಾರಿ ಜೋರ ಗಲಾಟೆನೇ ಆಗ್ಬಿಟ್ಟಿತ್ತು. ಸುದೀಪ್ ಅವ್ರು ಬಂದಿಲ್ಲ, ಅವ್ರಿಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಅಲ್ಲಿ ಇದ್ಬದ್ದ ಕುರ್ಚಿಗಳನ್ನೆಲ್ಲ ಮುರಿದಾಕ್ಬಿಟ್ಟಿದ್ರು ಬಂದಿದ್ದಂತ ಜನ. ಈ ಬಾರಿ ನಟ ಕಿಚ್ಚ ಸುದೀಪ್ಗೆ ಕೊಟ್ಟಿಲ್ಲ ಆಹ್ವಾನ. ಸುದೀಪ್ ಬಂದಂತ ಸಂದರ್ಭದಲ್ಲಿ ಜಾತ್ರೆಯಲ್ಲಿ ಫ್ಯಾನ್ಸ್ ನೂಕು ನುಗ್ಗಲಾಗುತ್ತೆ. ಕಳೆದ ಬಾರಿಯೂ ಕೂಡ ಸುದೀಪ್ ಬಂದಿಲ್ಲ ಅಂತ ಫ್ಯಾನ್ಸ್ ಕಿಡಿಕಾರಿದ್ರು, ಚೇರ್ಗಳನ್ನ ಮುರಿದು ಆಕ್ರೋಶವನ್ನ ಹೊರಹಾಕಿದ್ರು. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಜಾತ್ರೆ ಆಯೋಜಕರಿಗಂತೂ ತಲೆಬಿಸಿ ಆಗಿತ್ತು, ಹೆಂಗಪ್ಪ ಕಂಟ್ರೋಲ್ ಮಾಡೋದು ಇದನ್ನ ಅಂತ. ಅಭಿಮಾನಿಗಳು ಸುದೀಪ್ ಬಂದರೂ ಕೂಡ ವೇದಿಕೆಗೆ ನುಗ್ಗಿ ಉಳಿದಂಥವ್ರಿಗೆ ತೊಂದರೆ ಆಗಿತ್ತು. ಈ ಕಾರಣಗಳಿಂದ ಸುದೀಪ್ಗೆ ಆಹ್ವಾನವನ್ನ ನೀಡದಿರ್ಲಿಕ್ಕೆ ನಿರ್ಧಾರವನ್ನ ಮಾಡಲಾಗಿದೆಯಂತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಸಂಜಯ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಸಂಜಯ್, ಆಹ್ವಾನ ಕೊಟ್ಟರು ತೊಂದರೆ, ಆಹ್ವಾನ ಕೊಡದಿದ್ರೆ ಇನ್ನಷ್ಟು ತೊಂದರೆ ಆಗುವಂತ ಚಾನ್ಸಸ್ ಇಲ್ವಾ ಅಂತ ಅಲ್ಲಿ?
ಹೌದು ಪೃಥ್ವಿರಾಜ್, ಯಾಕಂದ್ರೆ ಏನು ಪ್ರತಿ ವರ್ಷವೂ ಕೂಡ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಏನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ರಾಜನಹಳ್ಳಿ ವಾಲ್ಮೀಕಿ ಮಠದಲ್ಲಿ ಏನು ವಾಲ್ಮೀಕಿ ಜಾತ್ರೆ ನಡೆಸ್ತಾರೆ. ಈ ಒಂದು ಜಾತ್ರೆಗೆ ಇದು ಆರನೇ ವರ್ಷದ ಜಾತ್ರೆ ಈ ಬಾರಿ ನಡೀತಿರುವಂತದ್ದು. ಅಂದ್ರೆ ಆ, ಪ್ರತಿ ವರ್ಷವೂ ಕೂಡ ಒಂದು ಎರಡು ಬಾರಿ ಈ ಜಾತ್ರೆ ನಡೆದಂತ ಸಂದರ್ಭದಲ್ಲಿ ಎರಡು ಬಾರಿ ಸುದೀಪ್ ರವ್ರನ್ನ ಕರೆಸಲಾಗಿತ್ತು. ಅಂದ್ರೆ ಆ ಮೊದಲನೇ ಬಾರಿ ಬಂದಾಗ ನೂಕಾಟ ತಳ್ಳಾಟ ಆಗಿತ್ತು. ಎರಡನೇ ಬಾರಿ ಬಂದಾಗಂದ್ರೂ ಏನು ಅವ್ರನ್ನ ನೋಡ್ಲಿಕ್ಕೆ ವೇದಿಕೆ ಮೇಲೆ ನುಗ್ಗಿದಂತ ಸಂದರ್ಭದಲ್ಲಿ ಆ, ಸಾಕಷ್ಟು ಜನರಿಗೆ ಒಂದು ತೊಂದರೆಗಳಾಗಿತ್ತು. ಅಂದ್ರೆ ಹೀಗಾಗಿ ಏನು ಎರಡನೇ ಬಾರಿ ಕೂಡ ಕರೆಸ್ಬೇಕೋ ಬೇಡವೋ ಅನ್ನೋ ಒಂದು ನಿರ್ಧಾರದಲ್ಲಿದ್ದಂತ ಕಮಿಟಿ ಮತ್ತೆ ಕಳೆದ ಬಾರಿ ಕೂಡ ಅವರು ಬರ್ತಾರೆ ಅನ್ನೋ ಒಂದು ಕೊನೆಯ ಗಳಿಗೆವರೆಗೂ ಆ ಕಾಯ್ತಾ ಇದ್ರು. ಅಂದ್ರೆ ಅಂದ್ರೆ ಅಭಿಮಾನಿಗಳಿಗೆ, ಯಾಕೆಂದ್ರೆ ಅವ್ರ ಅಭಿಮಾನಿಗಳು ಸಾಕಷ್ಟು ಜನ ಇರೋದ್ರಿಂದ ಅವರ ಸಮುದಾಯದವರು ನೋಡ್ಲಿಕ್ಕೆ ಬಂದಿರ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಅವ್ರಿಗೆ ಅಂದ್ರೆ ಕಾರ್ಯಕ್ರಮಕ್ಕೂ ಕೂಡ ಸಾಕಷ್ಟು ಜನ ಇರೋದ್ರಿಂದ ಅಂದ್ರೆ ಮತ್ತೆ ಕಾರ್ಯಕ್ರಮ ಬಿಟ್ಟು ಹೋಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಕಳೆದ ಬಾರಿ ಬರ್ತಾರೆ ಅಂತ ಕೊನೆಯ ಗಳಿಗೆವರೆಗೂ ಎರಡು ದಿನಗಳ ಕಾಲ ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ ಯಾವಾಗ ಬರೋದಿಲ್ಲ ಅಂತ ವೇದಿಕೆ ಮೇಲೆ ಸ್ವಾಮೀಜಿ ಅವರು ಘೋಷಣೆ ಮಾಡ್ತಾರೆ.
ಅಲ್ಲ, ಇದು ಅವ್ರಿಗೆ ತೊಂದರೆ ಆಗತ್ತೆ ನೂಕು ನುಗ್ಗಲು ಅನ್ನೋದಕ್ಕಿಂತ ಒಂದ್ ಸ್ವಲ್ಪ ಪೊಲೀಸರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಗೆ ಕರೆಸ್ಕೊಂಡ್ಬಿಟ್ಟು ಆಹ್ವಾನ ಕೊಟ್ಟಿದ್ರೆ ಆಗ್ಬಿಟ್ಟಿರೋದಪ್ಪ, ಅಲ್ಲಿನ ಅಭಿಮಾನಿಗಳಿಗೂ ಸ್ವಲ್ಪ ಸಮಾಧಾನ ಆಗಿರೋದು.
ಅದಾದ ಬಗ್ಗೆ ಅಂದ್ರೆ ಲಾಸ್ಟ್ ಬಾರಿ ಪೊಲೀಸರು ಹೆಚ್ಚಿನ ಬಾರಿ ಪೊಲೀಸರು ಇದ್ರು ಕೂಡ ಪೊಲೀಸರನ್ನು ತಳ್ಕೊಂಡು ವೇದಿಕೆ ಮೇಲೆ ಹೋಗುವಂತ ಪ್ರಯತ್ನವನ್ನ ಅಭಿಮಾನಿಗಳು ಮಾಡಿದ್ರು. ಹಾಗಾಗಿ ಸಾಕಷ್ಟು ತೊಂದರೆ ಆಗಿತ್ತು ಆ ಕಾರ್ಯಕ್ರಮದಲ್ಲಿ. ಗಣ್ಯರಿದ್ರು, ಗಣ್ಯರ ಎದುರಿಗೆ ಈ ರೀತಿ ಆದಂತ ಸಮಯದಲ್ಲಿ ಏನು ಒಂದ್ ರೀತಿ ಕಾರ್ಯಕ್ರಮಕ್ಕೆ ಆಭಾಸ ಉಂಟಾದಂತ ಸ್ವಾಮೀಜಿಗೆ ಇರುಸು ಮುರುಸು ಉಂಟಾಗಿ ಆ ಕಳೆದ ಬಾರಿ ಕೂಡ ಬಂದಿರ್ಲಿಲ್ಲ ಅವರು. ಅಂದ್ರೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅಭಿಮಾನಿಗಳು ಎಲ್ಲ ಸಾಕಷ್ಟು ಬಂದಿದ್ರು. ಆ ಸಂದರ್ಭದಲ್ಲಿ ಅವ್ರು ವೇದಿಕೆಯಲ್ಲಿ ಬರೋದಿಲ್ಲ ಅಂತ ಹೇಳಿ ಕೊನೆ ಬಾರಿ ಅನೌನ್ಸ್ ಮಾಡಿದ್ರು. ಈ ಬಾರಿ ಕಮಿಟಿ ಏನು ತೀರ್ಮಾನ ಕೈಗೊಂಡು, ಯಾಕಂದ್ರೆ ತೊಂದರೆ ಆಗ್ಬಾರ್ದು, ಗಣ್ಯರು ಬರ್ತಾರೆ, ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ಡಿ ಕೆ ಶಿವಕುಮಾರ್ ಎಲ್ಲರೂ ಬರ್ತಾರೆ.
ಓಕೆ
ಹಾಗಾಗಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ಕಮಿಟಿಯವರು ತಗೊಂಡಿದ್ದಾರೆ ಪೃಥ್ವಿರಾಜ್.
ಓಕೆ ಧನ್ಯವಾದ ಸಂಜಯ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇಲ್ಲಿ ಕಳೆದ ಬಾರಿ ಆದಂಥ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂತರ ಟ್ವೀಟ್ ಕೂಡ ಮಾಡಿದ್ರು ಅಂತ ಕಾಣಿಸುತ್ತೆ ಸುದೀಪ್ ಅವರು, ಈ ರೀತಿಯಾಗೆಲ್ಲ ಮಾಡಬಾರ್ದಿತ್ತು, ಮಾಡಬೇಡಿ, ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಶಾಂತಿಯಿಂದ ವರ್ತಿಸಬೇಕು, ಜಾತ್ರೆಯನ್ನ ನೋಡ್ಲಿಕ್ಕೆ ಬನ್ನಿ, ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನೂಕು ನಗ್ಗುಲು ಆಗುವಂಥದ್ದು ಸರಿಯಲ್ಲ ಅಂತಲೂ ಕೂಡ ಅವರು ವಿಷಾದವನ್ನ ವ್ಯಕ್ತಪಡಿಸಿದ್ರು ಸುದೀಪ್ ಅವರು ಟ್ವೀಟನ್ನು ಮಾಡಿ. ಕಳೆದ ಬಾರಿ ಅಲ್ಲಿ ಬಂದಿದ್ದಂಥ ಏನು ಅಭಿಮಾನಿಗಳು ಸುದೀಪ್ ಅವ್ರನ್ನ ನೋಡ್ಲಿಕ್ಕೋಸ್ಕರ ಭಕ್ತರು ಏನು ಬಂದಿದ್ರು, ಅಲ್ಲಿ ಮುಂದೆ ಹಾಕಿದ್ದಂಥ ಚೇರ್ಗಳನ್ನೇ ಹೊಡೆದಾಕ್ಬಿಟ್ಟಿದ್ರು. ಸೊ ಬಂದಂಥ ಗಣ್ಯರಿಗೂ ಒಂದು ರೀತಿಯಾದಂಥ ಇರಿಸು ಮುರಿಸಾಗಿತ್ತು. ಸೊ ಹೀಗಾಗಿ ಈ ಬಾರಿ ಸುದೀಪ್ ಅವ್ರಿಗೆ ಆಹ್ವಾನವನ್ನ ಕೊಡೋದು ಬೇಡ ಅನ್ನುವಂಥ ತೀರ್ಮಾನವನ್ನ ಮಾಡಿದಾರಂತೆ. Because Sudeep ಅವರು ಬಂದಂಥ ಸಂದರ್ಭದಲ್ಲಿ ಫುಲ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅವರೇ ಆಗ್ತಾರೆ, ಅವರು ನೋಡ್ಲಿಕ್ಕೋಸ್ಕರ ಪೊಲೀಸರನ್ನು ನೂಕ್ಕೊಂಡು ಬಂದ್ಬಿಡ್ತಾರೆ ಜನ ಅನ್ನುವಂಥ ಕಾರಣ ಇಲ್ಲಿ ಪ್ರಮುಖವಾಗಿ ಕಾಣಿಸ್ತಾ ಇದೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.